Bollywood ನಟಿ ಪೂನಂ ಪಾಂಡೆಯ ಸುದ್ದಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಿನ್ನೆ ಸಂಚಲನವನ್ನ ಸೃಷ್ಟಿಸಿತ್ತು. ಸತ್ತೇ ಹೋಗಿದ್ದಾರೆ ಅಂದಿದ್ದ ಪೂನಂ ಪಾಂಡೆ ಈಗ ಬದುಕಿದ್ದಾರಂತೆ. ನಾನು ಸತ್ತಿಲ್ಲ, ಜೀವಂತವಾಗಿದ್ದೇನೆ, ಕ್ಷಮಿಸಿ ಅಂತ ಹೇಳಿದ್ದಾರೆ. ಬಾಲಿವುಡ್ ನಟಿ ಪೂನಂ ಪಾಂಡೆ ದಿಢೀರ್ ಅಂತ ಪ್ರತ್ಯಕ್ಷ ಆಗ್ಬಿಟ್ರು. ಅವರು ಸತ್ತಿಲ್ಲ, ಅದು ಸುಳ್ಳು ಸುದ್ದಿ. ನಾನು ಸತ್ತಿಲ್ಲ, ಜೀವಂತವಾಗಿದ್ದೇನೆ, ಕ್ಷಮಿಸಿ ಬಿಡಿ ಅಂತ ಇದೀಗ ಮತ್ತೆ ಹುಟ್ಟಿ ಬಂದಿದ್ದಾರೆ ಪೂನಂ ಪಾಂಡೆ. ಬಾಲಿವುಡ್ ನಟಿ ರೂಪದರ್ಶಿ ದಿಢೀರಂತ ಮತ್ತೆ ಪ್ರತ್ಯಕ್ಷ ಆದರು. ಅವರ ಸಾವಿನ ಸುದ್ದಿ ನಿನ್ನೆ ಇಡೀ ದೇಶದಾದ್ಯಂತ ಹಬ್ಬಿತ್ತು. ಇನ್ನಿಲ್ಲ ಬಾಲಿವುಡ್ನ ಬೆಡಗಿ ಪೂನಂ ಪಾಂಡೆ ಅಂತ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಗೆ ಗ್ರಾಸವಾಗಿತ್ತು. ಆದರೆ ಅವರ ಶವನೂ ಪತ್ತೆ ಆಗಿರಲಿಲ್ಲ, ಅವರ ಕುಟುಂಬಸ್ಥರು ಯಾರೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ದಿಢೀರಂತ ಇವತ್ತು ನಾನಿನ್ನೂ ಸತ್ತಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತೇಳಿ ಬಾಲಿವುಡ್ ನಟಿ ಪೂನಂ ಪಾಂಡೆ ದಿಢೀರಂತ ಪ್ರತ್ಯಕ್ಷ ಆಗಿದ್ದಾರೆ. ಸಾವಿನ ಸುದ್ದಿ ಹಬ್ಬಿಸಿದ ಬಳಿಕ ಪ್ರತ್ಯಕ್ಷವಾದರು ಮಾಡೆಲ್. ಬಾಲಿವುಡ್ ನಟಿ ಪೂನಂ ಪಾಂಡೆ ಸಾವಿನ ಸುದ್ದಿ ಅವರ ಅಭಿಮಾನಿಗಳಲ್ಲಿ ಹೆದೆ ಒಡೆಯುವಂತೆ ಮಾಡಿತ್ತು. ಆದ್ರೀಗ ವಾಪಸ್ ಬದುಕಿದ್ದಾರೆ. ಇದು ಬೇರೆಯವರಲ್ಲಿ ಹೆದೆ ಹೊಡೆಯುವಂತ ಸುದ್ದಿಯಾಗಿ ಕಂಡು ಬರ್ತಾ ಇದೆ. ದಿಢೀರಂತ ಹೀಗೆ ಸಾವಿನ ಸುದ್ದಿಯನ್ನ ಹರಡಿಸಿದ್ದು, ತದನಂತರ ಬದುಕಿದ್ದೇನೆ ಅಂತ ಹೇಳಿರುವಂಥದ್ದು ಇದು ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಆಗಿದೆ. ಸೊ ಅವ್ರು ಏನ್ ಮಾತನಾಡಿದ್ದಾರೆ ಅಂತ ಕೂಡ ನೀವೇ ಕೇಳಿಸ್ಕೊಳ್ಳಿ.
Hi everyone, it's Poonam. I'm sorry I've caused a stir and I'm sorry to those whom I've hurt. My intention? To shock everyone into the conversation that we are not talking enough about, which is cervical cancer. Yes, I faked my demise. Extreme, I know. But suddenly we all are talking about cervical cancer, aren't we? It's a disease that silently takes your life. And this disease needed the spotlight urgently. I'm proud of what my death news has been able to achieve. And for those who have questions for me, I will see you live on Hotterfly. I'm alive. I didn't die because of cervical cancer. Unfortunately, I cannot say that about those hundreds and thousands of women who have lost their lives because of cervical cancer. It is not because they couldn't do anything about it, because they had no idea what to do about it.
I'm here to tell you that, unlike other cancers, cervical cancer is preventable. All you have to do is you have to get your tests done and you have to get H P V vaccine. We can do all this and more to make sure there is no more life lost to this disease. Please log on to w w w dot poonam pandey is alive dot com. I'm alive. I didn't die because of cervical cancer. Unfortunately, I cannot say that about those hundreds and thousands of women who have lost their lives because of cervical cancer. It is not because they couldn't do anything about it, because they had no idea what to do about it. I'm here to tell you that, unlike other cancers,
S, ಇದು ಪೂನಂ ಪಾಂಡೆ ಅವರು ಮಾತನಾಡಿರುವಂತ ವಿಡಿಯೋವನ್ನ ತಾವು ಗಮನಿಸಿದ್ರಿ. ಅಂದ್ರೆ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಯಾವ ಗರ್ಭಕೋಶದ ಕ್ಯಾನ್ಸರ್ ಇದೆ ಆ ಕುರಿತಾಗಿ ಜಾಗೃತಿಯನ್ನ ಮೂಡಿಸುವಂತ ಕಾರಣಕ್ಕಾಗಿ ನಾನು ಹೀಗೆ ಮಾಡಿದ್ದೇನೆ, ಯಾರು ಕೂಡ ಅದನ್ನ ತಪ್ಪು ತಿಳ್ಕೋಬೇಡಿ. ಕ್ಯಾನ್ಸರ್ ರೋಗದ ಒಂದು ಅರಿವನ್ನು ಮೂಡಿಸೋದಕ್ಕೆ ನಾನು ಈ ರೀತಿ ಮಾಡಬೇಕಾಗಿ ಬಂತು. ಸೊ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಇದರಿಂದ ಯಾರಿಗೆಲ್ಲ ನೋವಾಗಿದೆ ನಾನು ಕ್ಷಮೆ ಯಾಚಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಉದ್ದೇಶ ಸರಿ ಇತ್ತು, ನಾನು ಗರ್ಭಕಂಠದ ಕ್ಯಾನ್ಸರ್ ಕುರಿತಾಗಿ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರಣಕ್ಕಾಗಿ ಈ ರೀತಿ ಮಾಡಬೇಕಾಗಿ ಬಂತು ಅಂತೇಳಿ ಪೂನಂ ಪಾಂಡೆ ಅವರು ಇದೀಗ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯತೀಶ್ ಅವರೀಗ ಡೆಸ್ಕ್ ಇಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯತೀಶ್, ಪೂನಂ ಪಾಂಡೆ ಇನ್ನಿಲ್ಲ ಅನ್ನುವಂಥ ಸುದ್ದಿ ನಿನ್ನೆ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿತ್ತು, ಸಾಕಷ್ಟು ಅವರ ಅಭಿಮಾನಿಗಳಲ್ಲಿ ನೋವನ್ನು ಕೂಡ ತಂದಿತ್ತು. ಆದರೆ ಇವತ್ತು ದಿಢೀರಂತ ನಾನು ಬದುಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಕ್ಯಾನ್ಸರ್ ಜಾಗೃತಿಗಾಗಿ ಮಾಡಿದಂಥ ಪ್ರಯತ್ನ ಅಂತ ಹೇಳ್ತಾರೆ. ಸೊ ಈ ಕುರಿತಾಗಿ ಈಗ ಸಾರ್ವಜನಿಕರದನ್ನ ಹೇಗೆ ತೆಗೆದುಕೊಳ್ಬೇಕು ಅಂತೀರಾ?
ಎಸ್, ಅಫ್ಕೋರ್ಸ್ ವಿಜಯ್, ನಿನ್ನೆ ಇದೇ ಟೈಮಲ್ಲಿ ನಾವು ಇದೇ ವಿಚಾರ ಡಿಸ್ಕಸ್ ಮಾಡಿದ್ದು. ಪೂನಂ ಪಾಂಡೆ ಇನ್ನಿಲ್ಲ, ಆಕೆ ಗರ್ಭಕೋಶ ಕ್ಯಾನ್ಸರಿಂದ ಮೃತಪಟ್ಟಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದು. ಇಡೀ ಭಾರತೀಯ ಚಿತ್ರರಂಗ ಆ ವಿಚಾರ ಕುರಿತಂತೆ ತುಂಬ ಬೇಸರಗೊಂಡಿದ್ದನ್ನು ಗಮನಿಸಬೇಕಾಗತ್ತೆ. ಆದರೆ ಎಲ್ಲೋ ಒಂದು ಕಡೆ ಈ ಥರ ಪ್ರಚಾರ ಮಾಡ್ಕೊಳ್ತಾರ, ಈ ಥರ ಪ್ರಚಾರ ಮಾಡ್ಬೋದಾ ಅನ್ನೋದು ಬೇಸರ ಇವತ್ತು ನಮಗೆ ನಿಜ ಕೂಡ ಆಗ್ತದೆ. ಏಕೆಂದರೆ ನಿನ್ನೆ ಅಷ್ಟೇ ಪೂನಂ ಪಾಂಡೆ ಸತ್ತಿದ್ರಂತ ಇಡೀ ಅವರ ಅಭಿಮಾನಿ ಬಳಗ ತುಂಬ ಬೇಸರಗೊಂಡಿತ್ತು. ಯಾಕೆ ಈ ಥರ ಆಯಿತು, ಮೂವತ್ತೆರಡು ವರ್ಷಕ್ಕೆ ಆ ನಟಿ ಸತ್ತೋಗ್ಬಿಟ್ಟ, ಛೇ ಈ ಥರ ಆಗೋಯ್ತಾ ಅಂತೆಲ್ಲ ಮಾತಾಡ್ಕೊಂಡಿದ್ರು. ಆದರೆ ಒಂದು ಪ್ರಚಾರ ಮಾಡೋದಕ್ಕೆ, ಒಂದು ವಿಚಾರನ ಹೇಳೋದಕ್ಕೆ ಈ ತರ ಬಳಸ್ಕೊಳ್ತಾರೆ, ಈ ತರ ಹೇಳ್ತಾರೆ ಅಂತ ಪ್ರಶ್ನೆ ಕಾಳ್ತಾ ಇದೆ. ಅಫ್ಕೋರ್ಸ್ ಆಕೆ ಇವತ್ತ ಒಂದು ಒಳ್ಳೆ ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಗರ್ಭಕೋಶ ಕ್ಯಾನ್ಸರ್ ಇಂದ ಸಾಕಷ್ಟು ಮಹಿಳೆಯರು ಮೃತಪಡ್ತಿದ್ದಾರೆ, ಯಾಕೆ ಆ ಕ್ಯಾನ್ಸರ್ ಆಗ್ತಾ ಇದೆ, ಈಕೆ ಒಂದು ಪೋಸ್ಟ್ನಿಂದ ಸಾಕಷ್ಟು ವಿಚಾರಗಳು ನಿನ್ನೆ ಎಲ್ಲಾ ಕಡೆ ಸುದ್ದಿಯಾಗಿದೆ, ನಾವು ಗಮನಿಸ್ಬೇಕಾಗತ್ತೆ, ಗಮನಿಸ್ಬೋದು ಆಗಿದೆ ವಿಚಾರಗಳು. ನಾವೇ ಕೂಡ ಮಾಡಿದೀವಿ ಯಾಕೆ ಗರ್ಭಕೋಶ ಕ್ಯಾನ್ಸರ್ ಇಷ್ಟೊಂದು, ಏಕೆಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ನಟಿ ಯಾಕೆ ತೀರ್ಕೊಂಡ್ರು ಅನ್ನೋ ವಿಚಾರ ಇಟ್ಕೊಂಡು ಆ ಒಂದು ಗರ್ಭಕೋಶ ಕ್ಯಾನ್ಸರ್ ಬಗ್ಗೆ ಸಾಕಷ್ಟು ಸುದ್ದಿಯನ್ನು ನಾವು ಕೂಡ ಮಾಡಿದ್ದೀವಿ. ಅಂದ್ರೆ ಅದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದು ಹೌದು. ಆದ್ರೆ ಈ ವಿಚಾರ ಹೇಳೋದಕ್ಕೂ ಕೂಡ ಒಂದು ರೀತಿ ರೀತಿ ಅಂತ ಇರುತ್ತೆ. ತಾನೇ ಸತ್ಯ ಅಂದ್ಕೊಂಡು ಪ್ರಚಾರ ಮಾಡ್ಕೊಂಡು ಈ ತರ ವಿಚಾರ ಹೇಳೋವಂಥದ್ದಲ್ಲ, ಅದನ್ನ ಆಕೆ ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ಆಕೆ ಚಿಕ್ಕ ಹುಡುಗಿ ಅಲ್ಲ, ಸಾಕಷ್ಟು ನೇಮ್ ಫೇಮ್ ಇರುವಂತ ನಟಿ, ಗೊತ್ತಿರುವಂತ ನಟಿ, ತನ್ನನ್ನು ಫಾಲೋ ಒಂದೊಂದು ಒಂದಷ್ಟು ಜನ ಆಕೆನ ಫಾಲೋ ಕೂಡ ಮಾಡ್ತಿರ್ತಾರೆ. ಇಂಥ ನಟಿ ಹೇಗೆ ಹೇಳಿಕೆ ಕೊಡಬೇಕು, ಹೇಗೆ ಒಂದು ವಿಚಾರ ತಿಳಿಸ್ಬೇಕು ಅದನ್ನ ಗಮನಿಸ್ಬೇಕಾಗತ್ತೆ. ಗರ್ಭಕೋಶ ಕ್ಯಾನ್ಸರ್ ಇದೆ, ನಾನು ಸತ್ತೋದೆ ಅಂತ ಅಂದ ತಕ್ಷಣ ಹೇಳ್ಕೊಂಡು, ಸಿ ನೆನ್ನೆಲ್ಲ ಒಂದು ಡೌಟ್ ಇತ್ತು. ಯಾಕೆಂದ್ರೆ ಈ ವಿಚಾರ ಮಾತಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದು, ನಾನು ನಮ್ಮ ನಮ್ಮ ನಿರೂಪಕರ ಜೊತೆ ಮಾತಾಡ್ಬೇಕಾದ್ರೆ ಒಂದು ವಿಚಾರ ಹೇಳಿದ್ದು, ಏಕೆ ಅಂತಂದ್ರೆ ಆಕೆಯ ಡೆಡ್ ಡೆಡ್ ಬಾಡಿಯನ್ನು ಎಲ್ಲೂ ಕೂಡ ತೋರಿಸ್ತಿಲ್ಲ, ಕೇವಲ ಒಂದು ಪೋಸ್ಟ್ ಮಾತ್ರ ಹೇಳ್ತಾ ಇದೆ. ಹಾಗಾಗಿ ಈ ವಿಚಾರ ಒಂದಷ್ಟು ಡೌಟಲ್ಲೇ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದು. ಎಸ್, ಅಫ್ಕೋರ್ಸ್ ಅದು ನಿಜ ಆಗಿದೆ ಈಗ. ಏಕೆ ಅಂತಂದ್ರೆ ಆಕೆಯ ನಿನ್ನೆ ಒಂದು ಪೋಸ್ಟ್ ಬಂದಾಗ ಏನಂತ ಇತ್ತು, ಕೇವಲ ಆಕೆ ಅಭಿಮಾನ ಅಂದ್ರೆ ಮ್ಯಾನೇಜರ್ ಮಾತ್ರ ಈ ವಿಚಾರವನ್ನು ಪೋಸ್ಟ್ ಮಾಡಿದ್ದ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪೂನಂ ಪಾಂಡೆ ಇನ್ನಿಲ್ಲ, ಆಕೆ ಗರ್ಭಕೋಶ ಕ್ಯಾನ್ಸರ್ ಇಂದ ಮೃತಪಟ್ಟಿದ್ದಾರೆ ಅಂತ ಪೋಸ್ಟ್ ಮಾಡಿದ್ದ. ಬಟ್ ಎಲ್ಲೂ ಕೂಡ ಆಕೆ ಡೆಡ್ ಬಾಡಿ ಏನಾಗ್ಲಿ ಅಥವಾ ಯಾಕೆ ಸತ್ಲು ಹೇಗೆ ಸತ್ಲು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿಲ್ಲ. ಯಾಕೆಂದ್ರೆ ಗರ್ಭಕೋಶ ಕ್ಯಾನ್ಸರ್ ಅಂದ್ರೆ ನಿನ್ನೆ ಬಂತೀವಿ ಸತ್ತೋದ್ರು ಅನ್ನೋ ಥರ ಅಲ್ಲ, ಹಾರ್ಟ್ ಅಟ್ಯಾಕ್ ಆದ್ರೆ ಇವತ್ತು ಬಂತಪ್ಪ ಸತ್ತೋಗ್ಬಿಟ್ರಪ್ಪ ಅಂತ ಹೇಳ್ಬೋದು. ಬಟ್ ಇದು ಹಂಗಿರೋದಿಲ್ಲ, ವರ್ಷಾಂಗಟ್ಲೆ ಅದಕ್ಕೆ ಕಾಯಿಲೆ ಇದ್ದೇ ಇರುತ್ತೆ. So first stage, second stage, third stage, fourth stage ಅಂತ ಇರುತ್ತೆ. ಆ ಸ್ಟೇಜಲ್ಲಿ ದಾಟ್ಕೊಂಡು ಬರ್ಬೇಕಾಗತ್ತೆ. ಫೋರ್ತ್ ಸ್ಟೇಜ್ ಬರೋ ಅಷ್ಟೊತ್ತಿಗೆ ಆಕೆ ಹೇಗಿರ್ತಾಳೆ ಅನ್ನೋದು ಗೊತ್ತಿರುತ್ತೆ. ಯಾಕೆಂದ್ರೆ ಮೊನ್ನೆ ಮೊನ್ನೆಯಷ್ಟೇ ಆಕೆ ಒಂದು ಇವೆಂಟಲ್ಲಿ ಪಾಲ್ಗೊಂಡಿರ್ತಾರೆ, ಆ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಡ್ರೆಸ್ ಹಾಕೊಂಡು ಪೋಸ್ ಕೊಟ್ಟಿರ್ತಾರೆ. ಈಗಿರ್ಬೇಕಾದ್ರೆ ಸಡನ್ ಆಗಿ ಸತ್ತೋಗ್ಬಿಟ್ರ ಅನ್ನೋ ಪ್ರಶ್ನೆ ನಿನ್ನೆ ಅಷ್ಟೇ ಕಾಡಿತ್ತು. ಅದನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ದು. ಆದ್ರೂ ಕೂಡ ಎಲ್ಲೂ ಆಕೆ ಕಾಣಿಸ್ಕೊಳ್ದೆ ಇದ್ದದ್ದಕ್ಕೆ ಏನೋ ಇರ್ಬೋದೇನೋ ಆಕೆ, ಅಥವಾ ಅದೆಲ್ಲನೂ ಕೂಡ ಫೇಸ್ ಮಾಡ್ಕೊಂಡು ಬಂದಿದ್ರೇನೋ, ಒಂದು ಅಲ್ಲೊಂದು ಕೂಡ ಒಂದು ಎಳೆ ನಮ್ಮನ್ನ ಇದ್ದಿದ್ದು ಉಂಟು.
Yes
but ಒಂದು ಪ್ರಚಾರಕ್ಕೋಸ್ಕರ ಈ ತರ ಒಂದು ಹೇಳಿಕೆ ಕೊಡೋದು ಸರಿ ಇಲ್ಲ ಅಂತ ನಂಗೆ ಅನ್ಸುತ್ತೆ Vijay.
yes Yathish, thank you so much ನಮ್ಮ ಜೊತೆ ಮಾತನಾಡಿ ಮಾಹಿತಿಯನ್ನ ನೀಡಿದ್ದಕ್ಕೆ. ವೀಕ್ಷಕರೇ, ಇಲ್ಲಿ ಇವತ್ತು ಏನು ಕ್ಯಾನ್ಸರ್ ವಿಚಾರಕ್ಕೆ ಅಭಿಯಾನವನ್ನು ಮೂಡಿಸುವಂತ ನೆಲೆಗಟ್ಟಿನಲ್ಲಿ ಪೂನಂ ಪಾಂಡೆ ಅವರು ಈ ರೀತಿ ಏಕಾಏಕಿಯಾಗಿ ಸಾವಿನ ಸುದ್ದಿಯನ್ನ ಹರಡಿಸಿ ತದನಂತರ ಅದರ ಜಾಗೃತಿ ಮೂಡಿಸುವಂತ ಪ್ರಯತ್ನ ಅಂತ ಹೇಳಿ ಒಂದು ಕಡೆ ತಾವು ಪ್ರಚಾರ ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ರ, ಅಥವಾ ಈ ರೋಗದ ಅರಿವನ್ನ ಮೂಡಿಸುವಂತ ಪ್ರಯತ್ನ ಹೀಗೆ ಮಾಡಿದ್ರೆ ಜನರಿಗೆ ಮುಟ್ಟುತ್ತೆ ಅಂತೇಳಿ ತಪ್ಪು ತಿಳುವಳಿಕೆಯನ್ನು ಅವರೇನಾದರೂ ಮಾಡಿದ್ರ? ಇದಕ್ಕೆ ಬೇಕಾಗಿರುವಂತೆ ಅವರು ಅಭಿಯಾನ ಮಾಡ್ಬೋದು. ಸಹಸ್ರ ಸಂಖ್ಯೆಯ ಅಭಿಮಾನಿಗಳಿದ್ದಾರೆ, ಅವ್ರು ಬಂದ್ರೆ ಸಾಕು, ಅವ್ರ ಮುಂದೆ ಲಕ್ಷಾಂತರ ಜನ ಸೇರ್ತಾರೆ. ಅಲ್ಲೇ ಅವರು ಒಂದಷ್ಟು ಅಭಿಯಾನದ ಜಾಗೃತಿಯನ್ನು ಮೂಡಿಸುವಂತ ಪ್ರಯತ್ನ ಮಾಡ್ಬೋದಾಗಿತ್ತು. ಆದರೆ ಹೀಗೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಅನೇಕರ ಪ್ರಶ್ನೆ ಆಗಿದೆ.